Good morning, ಎಲ್ಲರೂ ಹೇಗಿದ್ದೀರಾ? ನೋಡಿ, ನಮ್ಮ ಫ್ರೆಂಡ್ ಬರ್ತಾನೆ. ನಾನು ಅವನೇನು ಎದ್ದಿಲ್ಲ, ಅವನ ಫ್ರೆಂಡು ಮಲಗಿದ್ದಾನೆ. ಫ್ರೆಂಡ್ಸ್, ಇವತ್ತು ಆಯುಧ ಪೂಜೆ, ನಾಳೆ ದಶಮಿ, ವಿಜಯದಶಮಿ. ಸೊ ನನ್ನ ಪೂಜೆ ಆಯಿತು, ಕಾಫಿ ಮಾಡ್ತಾಯಿದ್ದೀನಿ, ತಿಂಡಿ ಮಾಡಬೇಕು. ನನ್ನ ಮಗ ಇನ್ನೂ ಎದ್ದಿಲ್ಲ. ನಮ್ಮ ಮನೆ ಎದ್ದು ಮತ್ತೆ ಮಲಗೋದು, ನೈಟ್ ಡ್ಯೂಟಿ ಮಾಡ್ಕೊಂಡು ಬಂದಿದ್ರೆ ಹಗಲಲ್ಲಿ ಮಲಗಿರಲಿಲ್ಲ. ಸರಿ ಎದ್ರಪ್ಪ ಮತ್ತೆ ಯಾಕೋ ಹೋಗಿ ಮಲ್ಕೊಂಡ್ರು. ಓಕೆ, ಮತ್ತೆ ಸಿಗ್ತೀನಿ. ಹಾಯ್ ಕರ. ಲಿಟಲ್ ಕೃಷ್ಣ. ಫ್ರೆಂಡ್ಸ್, ನಾನು ಕಾಫಿ ಕುಡಿತಾ ಇದ್ದೀನಿ. ಒಬ್ಬರು ಈಗ ಎದ್ದು ಸ್ನಾನಕ್ಕೆ ಹೋಗ್ಯಾರೆ, ಇನ್ನೊಬ್ರು ಇನ್ನೂ ಎದ್ದೇ ಇಲ್ಲ. ನನ್ನ ಮಗ ಇನ್ನೂ ಎದ್ದಿಲ್ಲ. ಸೊ ನಾನು ಕಾಫಿ ಕುಡಿತಾ ಇದ್ದೀನಿ, ತಿಂಡಿ ಮಾಡಿಟ್ಟಿದ್ದೀನಿ, ಅವರೆಲ್ಲರೂ ಬರಲಿ ಅಂತ ಕಾಯ್ತೀನಿ. ಪಲಾವ್ ಇವತ್ತು ಏನು ಮಾಡೋದಂತ ತಲೆ ಕೆಟ್ಟೋಗಿ ಲಾಸ್ಟಿಗೆ ಪಲಾವೇ ಮಾಡಿಟ್ಟೆ. ಮೂರೊತ್ತು ರೈಸ್ ತಿನ್ನೋದಂದರೆ ಬೇಜಾರ, ವಿಧಿ ಇಲ್ಲ, ತಿಂತಾಯಿದ್ದೀನಿ ಅಷ್ಟೇ. ಕೆಳಗಡೆ ಹೋಗಿ ಒಂಚೂರು ಕೈ ಮುಖ ಬರೋಣ ದೇವಿಗೆ ಅಂತ ಹೋಗ್ತಾ ಇದ್ದೀನಿ. ಮಗ ಮಲಗಿದ್ದಾನೆ. ಫ್ರೆಂಡ್ಸ್, ಟುಡೇ ಲುಕ್ ಪಲಾವ್. ನನ್ನ ಮಗ ಹೇಳ್ತಾನೆ ಹೇಳ್ತಾನೆ ಅಂತ ಕಾದೆ, ಅವ ಹೇಳಲಿಲ್ಲ. 10 ಗಂಟೆ ಆಯಿತು, 10:10 ಆಯಿತು. ಸೊ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬ್ಯಾಟಿಂಗ್. ಇವ್ರದ್ದು ಬ್ಯಾಟಿಂಗ್ ಆಯಿತು, ಈಗ ನಮ್ಮದು. ಈಗ 10:30ಗೆ ಎತ್ಕೊಂಡನೆ. ಎದುರುಗಡೆ ಮನೆಯವರು ಆಟೋ ಸಾಮಾನು ತಂದು ಕೊಟ್ಟಿದ್ರು ಬಾಲು, ಸೀದಾ ಅವ್ನು ಕಂಡೋಗಿದ್ದು ಅಲ್ಲೇ. ಹಾಗೆ ಕೆಳಗಡೆ ಪ್ರಸಾದ ಲಾಡು ಕೊಟ್ಟಿದ್ರು. ಅಷ್ಟು ಬೇಗ ಕಾಣ್ತು ಅವ್ನ ಕಣ್ಣಿಗೆ ಲಾಡು, ಎಷ್ಟು ಬೇಗ ಕಣ್ಣಿಗೆ ಕಾಣ್ತು ಗೊತ್ತಾ ಅಲ್ಲಿಗೆ, ಬೇರೆ ಎಂತ ಕಾಣಲಿಲ್ಲ. ಬಾಯ್, ಟಾಟಾ. ಮುತ್ತು ಬೇರೆ. ಆಟ ಆಡ್ಕೋ ಬಾ, ಸೈಕಲ್ ಆಟ ಆಡ್ಕೋ ಬಾ. ಸುಮ್ಮನೆ ಬೇಜಾರಿತ್ತು, ಏನು ಮಾಡಲಿ ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಕೇಸರಿ ಬಾತ್ ಮಾಡಿದೆ. ಬಸ್ ಶಾವಿಗೆ ಇತ್ತು, ಏನಾರಪ್ಪ ಮಾಡೋಣ ಅನಿಸ್ತು, ಅದಕ್ಕೆ ಇದನ್ನೇ ಮಾಡಿದೆ. ತುಪ್ಪ ಇದ್ದಾಗ ಮಾಡೋಣ ನಮ್ಮ ಮನಸ್ಸು ಬರುತ್ತೆ. Hi, good evening friends. ನನ್ನ ಮಗ ಮತ್ತು ಅವರಪ್ಪ ಇಬ್ಬರು ಕೆಳಗಡೆ ವಾಕಿಂಗ್ ಹೋಗಿದ್ದಾರೆ. ನನ್ನ ಮಗ ಬಿಡಲಿಲ್ಲ, ಕರ್ಕೊಂಡು ಹೋದ. ಸೊ ನಾನೀಗ ಕಾಫಿ ಮಾಡೋಣ, ಹಾಲು ಬಿಸಿಗಿಟ್ಟಿನಿ, ಅವ್ರು ಬಂದಮೇಲೆ ಕಾಫಿ ಮಾಡೋಣ ಅಂತ. ಅದಕ್ಕೂ ಮುಂಚೆ ಕೇಸರಿ ಬಾತ್ ತಿಂದ್ವಿ ಆವಾಗಲೇ 4 ಗಂಟೆಗೆ. ಈಗ ಬೇಜಾರ, ಇವತ್ತು ಬಿಗ್ ಬಾಸ್ ಸಮೇತ ನೋಡಿಲ್ಲ, ಇವಾಗ ನೋಡಬೇಕು. ನಾನು ಹೆಂಗೂ ಹೋಗಿದ್ದೆ, ನಾನು ನೋಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ.
ಅಷ್ಟೋ ತನಕ ಹಾಲು ಬಿಸಿ ಆಗುತ್ತಾ? ಅವನಿನ್ನು ನನ್ನ ಮೊಬೈಲ್ ನೋಡೋಕ್ಕೆ. ಅಲ್ಲಿ ನೋಡಿ, ಅಲ್ಲಿ ನನ್ನ ಮಗ ಅವ್ರ ಅಪ್ಪನ ಜೊತೆ. ಸ್ವಸ್ತಿಕ್! ಕಾಣಿಸ್ತಿಲ್ಲ. ಕಾ! ಕಾ, ಈಗ ಕೂಗೊಡಿತಿದ್ದಾನೆ. ಫ್ರೆಂಡ್ಸ್, ಅಪ್ಪ ಮಗ ಊಟ ಮಾಡ್ಕೊಂಡು ಕೆಳಗಡೆ ಗರ್ಭ ನಡೀತಿದೆ, ಹೋದರು. ನಾನಿವತ್ತು ಹೋಗಿಲ್ಲ. ಊಟ ಮಾಡಿ ನಾನೀಗ ಬಿಗ್ ಬಾಸ್ ನೋಡಿಲ್ಲ ಇವತ್ತಿಡೀ, ಸೊ ಅದನ್ನು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಊಟ ಆಯಿತಾ? ಏನು ಸಾರು ಮಾಡೋದಂತ ಗೊತ್ತಾಗದೆ ಬೇಸನ್ ಕಡಿ ಅಂದರೆ ಕಡಲೆ ಹಿಟ್ಟಿನ ಸಾರು ಮಾಡಿದೆ ಇವತ್ತು. ಇಲ್ಲಿಯವ್ರು ಮಾಡ್ತಾರೆ, ಅದನ್ನು ನೋಡ್ಕೊಂಡಿದ್ನ, ಮೊಸರು ಹಾಕಿ ಮಾಡೋದು. ಇನ್ನೊಂದು ದಿನ ಮಾಡಿದಾಗ ತೋರಿಸ್ತೀನಿ, ಆಯಿತಾ? ಓಕೆ ಫ್ರೆಂಡ್ಸ್, ಕೆಳಗಡೆ ಹೋಗಿ ಬಂದ, ಈಗ ಮಲ್ಗಕ್ಕೆ ಬಂದ. ಒಂದಿಷ್ಟು ಸೊಳ್ಳೆ ಕತ್ತಂತೆ ಹೇಳ್ತದಾನೆ, ತುರ್ಸ್ಕಂತ ಅಮ್ಮ ಅಂತಾನೆ ತುರ್ಸ್ಕಂತಾನೆ. ಓಕೆ, ಹಾಂ, ಸೊಳ್ಳೆ ಕಚ್ಚಿದಾ? ಹೌದಾ? ಹ್ಞೂ, ಎಲ್ಲಿ ಕಚ್ಚಿತ್ತು ಮಗನೇ? ಅಮ್ಮ ಇಲ್ಲದಳಿಲ್ಲ. ಇದು ಯಾರು? ಸ್ವಸ್ತಿಕಾ? ಹೌದಾ? ಅಮ್ಮನ ಹೆಸ್ರೆಂತ? ಅಮ್ಮನ ಹೆಸರೇನು? ಅದು ಪಪ್ಪನ ಹೆಸರು. ಅಮ್ಮನ ಹೆಸರೆಂತ? ಅಮ್ಮನ ಹೆಸರು, ನನ್ನ ಹೆಸರೆಂತ? ನನ್ನ ಹೆಸರೆಂತ? ನನ್ನ ಹೆಸರು, ನನ್ನ ಹೆಸರೆಂತ? ಹಾಂ, ಕೊತ್ತಾನಲ್ಲ. ಓಕೆ ಫ್ರೆಂಡ್ಸ್, ಮಲ್ಕೊಳ್ತಿದ್ದೀವಿ. Bye, good night.
Bye.
Bye.
ಮನೆ.
Good night.
ಮನ್ನ.
Okay friends, bye.